ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಭವ್ಯ ಗೌಡ ಕಳೆದೊಂದು ತಿಂಗಳಿಂದ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದ ನಟಿ ಮಣಿ. ಅದರಲ್ಲೂ ಕಲರ್ಸ್ ಕನ್ನಡ ಜೊತೆಗಿನ ಒಪ್ಪಂದ ಮುರಿದು ಕರ್ಣ ಸೀರಿಯಲ್ನಲ್ಲಿ ನಟಿಸ್ತಿದ್ದಾರೆ ಅನ್ನೋ ಕಾರಣಕ್ಕೆ ಕೋರ್ಟು ಮೆಟ್ಟಿಲನ್ನು ಏರಿದ್ರು. ಇನ್ನೇನು ಸೀರಿಯಲ್ ಪ್ರಸಾರ ಆಗಲ್ಲ, ಸೀರಿಯಲ್ನಲ್ಲಿ ಭವ್ಯ ಗೌಡ ಇರಲ್ಲ ಅನ್ನೋ ಟಾಕ್ ಶುರುವಾಗಿತ್ತು. ಒಂದಿಷ್ಟು ದಿನ ಕಾನೂನು ಹೋರಾಟದ ಬಳಿಕ ಕರ್ಣ ಸೀರಿಯಲ್ ಪ್ರಸಾರ ಶುರು ಮಾಡಿದೆ. ಲೇಟ್ ಆಗಿ ಬಂದ್ರು ಒಂದೊಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಹೀಗಾಗಿ ನಟಿ ಭವ್ಯ ಪಾಲಿಗೆ ಸೆಕೆಂಡ್ ಇನ್ನಿಂಗ್ ಶುರುವಾಗಿದೆ ಅಂತ ಹೇಳಬಹುದು. ದೊಡ್ಡ ಸೀರಿಯಲ್ ಬಳಗದಲ್ಲಿ ನಟಿ ಭವ್ಯ ಕಾಣಿಸ್ಕೊಳ್ತಿದ್ದಾರೆ. ಅದರಲ್ಲೂ ಕರ್ಣ ಸೀರಿಯಲ್ನಲ್ಲಿ ಇವರದ್ದೇ ಮೇನ್ ರೋಲ್. ಹೀಗಾಗಿ ಭವ್ಯ ಗೌಡಗೆ ಸಿಕ್ಕಾಪಟ್ಟೆ ಸ್ಕೋಪ್ ಇದೆ. ಇಂಥ ಹೊತ್ತಲ್ಲೇ ಈಗ ಹೊಸ ಸುದ್ದಿ ಹರಿದಾಡ್ತಾ ಇದೆ. ನಟಿ ಭವ್ಯ ಮದುವೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಹುಟ್ಕೊಂಡಿದೆ. ಭವ್ಯ ಸದ್ಯದಲ್ಲೇ ಮದುವೆ ಆಗ್ತಾರೆ, ಹೀಗಾಗಿಯೇ ಇದೊಂದು ಸುಳಿವು ಕೊಟ್ರ ಅನ್ನೋ ಚರ್ಚೆ ಶುರು ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ನಟಿ ಭವ್ಯ ಮದುವೆ ಚರ್ಚೆ ಆಗ್ತಿರೋದು ಇದು ಮೊದಲೇನಲ್ಲ. ಬಿಗ್ ಬಾಸ್ ಮನೆಗೆ ಹೋದ ಮೊದಲ ದಿನದಿಂದಲೂ ಇವರ ಲವ್ ಗಾಸಿಪ್ ಜೋರಾಗಿತ್ತು. ತ್ರಿವಿಕ್ರಮ್ ಮತ್ತು ಭವ್ಯ ಜೋಡಿ ಬಗ್ಗೆ ಇಡೀ ಕರುನಾಡೆ ಮಾತನಾಡಿತ್ತು. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿದ್ದ 120ಕ್ಕೂ ಹೆಚ್ಚು ಕಾಲ ಒಬ್ರನ್ನೊಬ್ರು ಬಿಟ್ಟು ಒಂದಿನವೂ ಇರ್ತಾ ಇರ್ಲಿಲ್ಲ. ಯಾವಾಗ್ಲೂ ಜೊತೆ ಜೊತೆಗೆ ಅಂಟ್ಕೊಂಡಿದ್ರು. ಹೀಗಾಗಿ ಇಬ್ರು ಲವ್ನಲ್ಲಿ ಬಿದ್ದಿದ್ದಾರೆ ಅಂತ ಇಡೀ ಕರುನಾಡೆ ಮಾತನಾಡಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಬಂದಿದ್ದ ಸ್ಪರ್ಧಿ ಚೈತ್ರಾ ಕುಂದಾಪುರ ಸಹ ನಟ ತ್ರಿವಿಕ್ರಮ್ ಭವ್ಯಾಗೆ ಲವ್ ಪ್ರಪೋಸ್ ಮಾಡಿದ್ದಾರೆ ಅಂತ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ರು. ಹೀಗಾಗಿ ಈ ವಿಷಯ ದೊಡ್ಡದಾಗಿತ್ತು. ತ್ರಿವಿಕ್ರಮ್ ಮತ್ತು ಭವ್ಯ ಲವ್ನಲ್ಲಿ ಬಿದ್ದಿದ್ದಾರೆ, ಇಬ್ರು ಮದುವೆ ಆಗ್ತಾರೆ ಅಂತಾನೆ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿತ್ತು. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಗೋಲ್ಡ್ ಸುರೇಶ್ ನೇರವಾಗಿ ಭವ್ಯಾರನ್ನ ಕೇಳಿದ್ರು. ಹೀಗಾಗಿ ಸುದೀಪ್ ಕೂಡ ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ನಂತರ ಇದು ನನ್ ವಿಷಯ ಅಲ್ಲ, ನಮ್ಮ ಅಕ್ಕನ ಮದುವೆ ಬಗ್ಗೆ ಮಾತನಾಡಿದ್ದು ಅಂತ ಭವ್ಯ ಸಮರ್ಥನೆ ಮಾಡ್ಕೊಂಡಿದ್ರು. ಎಷ್ಟೇ ಸಮರ್ಥನೆಯ ಮಾತನಾಡಿದ್ರು ಜನ ಮಾತ್ರ ನಂಬಿರ್ಲಿಲ್ಲ. ತ್ರಿವಿಕ್ರಮ್ ಮತ್ತು ಭವ್ಯ ಲವ್ ನಲ್ಲಿ ಬಿದ್ದಿದ್ದಾರೆ ಅಂತಾನೆ ಅನ್ಕೊಂಡಿದ್ರು. ಆದ್ರೆ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಾ ಇದ್ದಂತೆ ಆಗಿದ್ದೇ ಬೇರೆ. ಬಿಗ್ ಬಾಸ್ ಮುಗಿದು 6 ತಿಂಗಳ ಮೇಲಾಯ್ತು. ಇವತ್ತಿಗೂ ತ್ರಿವಿಕ್ರಮ್ ಮತ್ತು ಭವ್ಯ ಒಟ್ಟಿಗೆ ಕಂಡಿದ್ದನ್ನ ನೋಡೇ ಇಲ್ಲ. ಎಲ್ಲೂ ಕ್ಯಾಮ್ರಾ ಕಣ್ಣಿಗೂ ಬಿದ್ದಿಲ್ಲ, ಎಲ್ಲೂ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿಲ್ಲ. ಲವ್ ಇದ್ದಿದ್ದೇ ಆದ್ರೆ ಹೀಗಿರೋದಕ್ಕೆ ಸಾಧ್ಯವೇ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಂದು ಜೋಡಿಯ ಪ್ರೇಮಗೀತೆ ಶುರುವಾದಂತೆ ಭಾಸವಾಗಿತ್ತು.
ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಅವರು ಬೇರೆ ಯಾರೂ ಅಲ್ಲ, ನಟಿ ಐಶ್ವರ್ಯ ಮತ್ತು ಶಿಶಿರ್ ತುಂಬಾನೇ ಆತ್ಮೀಯರಾಗಿದ್ರು. ನೋಡೋರ್ ದೃಷ್ಟಿಯಲ್ಲಿ ಲವರ್ಸ್ ರೀತಿ ಕಾಣ್ತಾ ಇದ್ರು. ನಮ್ಮ ಈ ಸ್ನೇಹ ಬರೀ ಬಿಗ್ ಬಾಸ್ ಮನೆಗೆ ಮಾತ್ರ ಸೀಮಿತ ಅಲ್ಲ, ಬಿಗ್ ಬಾಸ್ ಮುಗಿದ್ಮೇಲೂ ನಾವು ಹೀಗೆ ಇರ್ತೀವಿ ಅಂದಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ರು ಹೇಳಿದಂತೆ ಈಗಲೂ ಇದ್ದಾರೆ ಬಿಡಿ. ಯಾಕಂದ್ರೆ ಎಲ್ಲೇ ಟ್ರಿಪ್ ಹೋದ್ರು ಒಟ್ಟೊಟ್ಟಿಗೆ ಹೋಗ್ತಾ ಇದ್ದಾರೆ, ಎಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರು ಒಟ್ಟೊಟ್ಟಿಗೆ ಇರ್ತಿದ್ದಾರೆ. ಅದ್ರಲ್ಲೂ ಬಿಗ್ ಬಾಸ್ ಮುಗಿಸಿ ಬಂದ್ಮೇಲೆ ಹತ್ತಾರು ದೇವಸ್ಥಾನ ಸುತ್ತ ಹಾಕಿ ಬಂದಿದ್ದಾರೆ. ಹೀಗಾಗಿ ಐಶ್ವರ್ಯ ಮತ್ತು ಶಿಶಿರ್ ಮಧ್ಯೆ ಏನೋ ನಡೀತಾ ಇದೆ ಅನ್ನೋ ಗುಸುಗುಸು ಇದೆ. ಆದ್ರೆ ಅದೆಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನ ಅವರೇ ಹೇಳಬೇಕು. ಇತ್ತೀಚೆಗಷ್ಟೇ ಇಬ್ರು ಸೇರ್ಕೊಂಡು ಹೊಸ ಬಿಸ್ನೆಸ್ ಸಹ ಶುರು ಮಾಡಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಗುಡ್ ನ್ಯೂಸ್ ಕೊಟ್ರೂ ಅಚ್ಚರಿಯಿಲ್ಲ ಆತ್ಮೀಯರೇ. ಆದ್ರೆ ನಟಿ ಭವ್ಯ ವಿಷಯದಲ್ಲಿ ಹಾಗೆಲ್ಲ ಆಗೇ ಇಲ್ಲ ಬಿಡಿ. ಬಿಗ್ ಬಾಸ್ ಮುಗಿದ್ಮೇಲೆ ನಾನೊಂದು ತೀರಾ ನೀನೊಂದು ತೀರಾ ಅಂತ ತಮ್ ತಮ್ ಕೆಲಸದಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್ ಬ್ಯುಸಿಯಾಗಿದ್ದಾರೆ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ನಟಿ ಭವ್ಯ ಗೌಡ ಮದುವೆ ವಿಷಯ ಚರ್ಚೆಗೆ ಬರೋದಿಕ್ಕೂ ಒಂದು ಕಾರಣ ಇದೆ. 2-3 ದಿನದ ಹಿಂದಷ್ಟೇ ನಟಿ ಭವ್ಯ ಕಿವಿ ಚುಚ್ಚಿಸ್ಕೊಂಡಿದ್ದಾರೆ. ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಂತೆ ಎಲ್ರೂ ಕೇಳ್ತಿರೋ ಪ್ರಶ್ನೆಯೊಂದೇ, ಗುಡ್ ನ್ಯೂಸ್ ಇದೆಯಾ, ಭವ್ಯ ಗೌಡ ಮದುವೆ ಆಗ್ತಿದಾರಾ ಅಂತ. ಇತ್ತೀಚೆಗಷ್ಟೇ ಕಿರುತೆರೆ ನಟಿ ವೈಷ್ಣವಿ ಗೌಡ ಅದ್ಧೂರಿಯಾಗಿ ಮದುವೆಯಾದ್ರು. ಹೊರ ರಾಜ್ಯದ ಹುಡುಗ ಆದ್ರು. ತಮ್ಮ ಮನ್ಸು ಗೆದ್ದವರ ಜೊತೆಗೆ ಸಪ್ತಪದಿ ತುಳಿದ್ರು. ಹೀಗಾಗಿ ಈಗ ನಟಿ ಭವ್ಯ ಗೌಡ ಕೂಡ ಗುಡ್ ನ್ಯೂಸ್ ಏನಾದ್ರೂ ಕೊಡ್ತಾ ಇದ್ದಾರಾ, ಇದರ ಮುನ್ಸೂಚನೆಯಾಗಿ ಕಿವಿ ಚುಚ್ಚಿಸ್ಕೊಂಡಿದ್ದಾರೆ ಅಂತ ಅವರ ಇನ್ಸ್ಟಾ ಅಕೌಂಟ್ ನಲ್ಲಿ ಹತ್ತಾರು ಮಂದಿ ಕಮೆಂಟ್ ಮಾಡ್ತಿದ್ದಾರೆ. ಆದ್ರೆ ಜನ ಪ್ರಶ್ನೆ ಮಾಡಿದಂತೆ ಮದುವೆ ಬಗ್ಗೆ ಏನೂ ನಿರ್ಧಾರ ಮಾಡಿದಂತಿಲ್ಲ. ಯಾಕಂದ್ರೆ ನಟಿ ಭವ್ಯಾಗೆ ಅಕ್ಕ ಇದ್ದಾರೆ. ಮೊದಲು ಅಕ್ಕನ ಮದುವೆ ಆಗಬೇಕು, ತಾವೇ ಮುಂದೆ ನಿಂತು ಅಕ್ಕನ ಮದುವೆ ಮಾಡಬೇಕು ಅನ್ನೋ ಕನ್ಸ್ ಕಂಡಿದ್ದಾರೆ. ಹೀಗಾಗಿ ಭವ್ಯ ಸಹೋದರಿ ದಿವ್ಯಾ ಮದುವೆ ಬಳಿಕವೇ ಭವ್ಯ ಮದುವೆ. ನಟಿ ಭವ್ಯ ಬಿಗ್ ಬಾಸ್ ನಲ್ಲಿದ್ದಾಗ ಅಕ್ಕನ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ತ್ರಿವಿಕ್ರಮ್ರನ್ನ ತೋರಿಸಿ ಹುಡುಗ ಓಕೆನಾ ಅಂತ ಹೇಳಿದ್ರು. ಅಲ್ಲದೆ ಮನೆಯಲ್ಲಿ ಹುಡುಗನನ್ನ ನೋಡ್ತಿದ್ದಾರೆ ಅಂತ ಅವರೇ ಬಾಯ್ಬಿಟ್ಟು ಹೇಳ್ಕೊಂಡಿದ್ರು. ಹೀಗಾಗಿ ಸದ್ಯದಲ್ಲೇ ಏನಾದ್ರೂ ತಮ್ಮ ಅಕ್ಕನ ಮದುವೆ ಬಗ್ಗೆ ಗುಡ್ ನ್ಯೂಸ್ ಕೊಟ್ರೂ ಅಚ್ಚರಿಯಿಲ್ಲ. ಆದ್ರೆ ನಟಿ ಭವ್ಯ ಈಗ ಮದುವೆ ಆಗೋದು ಡೌಟೆ. ಕರ್ಣ ಸೀರಿಯಲ್ ಈಗ ತಾನೇ ಶುರುವಾಗಿದೆ, ಒಂದೊಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ, ಮೇನ್ ರೋಲ್ ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ದೊಡ್ಡ ತಾರಾ ಬಳಗ ಇರೋ ಸೀರಿಯಲ್ ಬೇರೆ. ಹೀಗಾಗಿ ಮದುವೆ ಗಿದುವೆ ಅನ್ನೋ ಗೋಜಿಗೆ ಸದ್ಯಕ್ಕೆ ಕೈ ಹಾಕುವಂತೆ ಕಾಣ್ತಿಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.